ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು L.P. ಮೋಹನ್ ಕುಮಾರ್ ಅಂತ, ಕುದುರೋಬಳಿ ಲಕ್ಕೇನಹಳ್ಳಿ ಗ್ರಾಮದವನು. ನಾನೊಬ್ಬ ಸಾಮಾನ್ಯ ರೈತ. ನನ್ನ ಸಮಸ್ಯೆ ಏನು ಅಂದರೆ, ಸಾಮಾನ್ಯವಾಗಿ ಸರ್ಕಾರದ ಯೋಜನೆ ಕಾಮಗಾರಿ ಮಾಡಿದ್ರೆ ಲಾಸ್ ಆಗಲ್ಲ, ದುಡ್ಡು ಮಾಡ್ಬೋದು ಅನ್ನೋ ಭಾವನೆ ಸಾಮಾನ್ಯ ಜನರಲ್ಲಿದೆ. ಆದರೆ ಸರ್ಕಾರದ ಯೋಜನೆ ಕಾಮಗಾರಿ ಮಾಡಿದ್ರೆ ಸಾಲ ಸೋಲ ಮಾಡಬೇಕಾಗುತ್ತೆ, ಊರು ಬಿಡೋ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ನಾನೇ ಜೀವಂತ ಉದಾಹರಣೆ. ಅದು ಯಾಕಾಯಿತು, ಏನಾಯಿತು ಅಂತ ನನ್ನ ಪರಿಸ್ಥಿತಿ ಹೇಳ್ತೀನಿ ಕೇಳಿ. 2027ನೇ ಇಸ್ವಿನಲ್ಲಿ ತಾಲೂಕ್ ಪಂಚಾಯತಿಯವರು ನಮ್ಮ ಹತ್ರ ಬಂದರು. ನರೇಗಾ ಮುಖಾಂತರ ನರ್ಸರಿ ಅಭಿವೃದ್ಧಿ ಕಾಮಗಾರಿ ಮಾಡಿ, ಇದರಿಂದ ನಿಮಗೆ ದುಡ್ಡು ಬರುತ್ತೆ, ಸ್ವಲ್ಪ ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿದ್ರು. ನಾನು ಅವ್ರ ಮಾತನ್ನು ನಂಬಿ ನಮ್ಮ ಪತ್ನಿ ಹೆಸರಲ್ಲಿ ನರ್ಸರಿ ಅಭಿವೃದ್ಧಿ ಕಾಮಗಾರಿನ ಪ್ರಾರಂಭ ಮಾಡಿದೆ. ಮೊದಲು ಕೈತೋಟ ಪ್ರಾರಂಭ ಆಯಿತು, ಕೈತೋಟದ ಕಾಮಗಾರಿ. ಈಗಾಗಲೇ ಕೈತೋಟದ ಕಾಮಗಾರಿಯಾಗಿ 3 ವರ್ಷ ಆಗಿದೆ. ಅದಕ್ಕೆ ಸುಮಾರು ಹಣ ಖರ್ಚು ಮಾಡಿದೆ. ನನ್ನ ಹತ್ರ ದುಡ್ಡು ಇಲ್ದಲೇ ಇರೋದ ಕಾರಣಕ್ಕೋಸ್ಕರ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಮಾಡಿದೆ, ಕೈ ಸಾಲ ಮಾಡಿದೆ, ಅಕ್ಕಪಕ್ಕದವ್ರ ಹತ್ರ ಈಸ್ಕೊಂಡೆ. ಏನೋ ಒಂದು ಆಸೆ, ಇವತ್ತಲ್ಲ ನಾಳೆ ಬಂದೇ ಬರುತ್ತೆ ಅಂತ. ಸರ್ಕಾರಿ ಯೋಜನೆ ಕಾಮಗಾರಿ ಅಲ್ವಾ, ಯಾವತ್ತೂ ಲಾಸ್ ಆಗಲ್ಲ ಅನ್ನೋ ಭಾವನೆಯಿಂದ ತೊಂದರೆ ಆಗಲ್ಲ ಅಂದ್ಕೊಂಡೇ ಪ್ರಾರಂಭ ಮಾಡಿದೆ. ಆದರೆ ಪ್ರಾರಂಭ ಮಾಡಿದ್ಮೇಲೆ ಗೊತ್ತಾಯಿತು ಅದು ಕಷ್ಟ ನಷ್ಟ ಏನು ಅಂತ. ಸಾಕಷ್ಟು ಬೇಸತ್ತೋಗ್ಬಿಟ್ಟೆ. 20-25 ಜನದ ಆಳುಗಳು, ಗೊಬ್ಬರ, ಮಣ್ಣು, ಆಳಿನ ಕೂಲಿ, ಊಟ ತಿಂಡಿ, ಸುಮಾರು ದುಡ್ಡು ಖರ್ಚಾಗೋಯ್ತು. ಆದರೆ ಸಾಮಗ್ರಿ ವೆಚ್ಚ ಮಾತ್ರ ಇದುವರೆಗೂ ಬರಲೇ ಇಲ್ಲ. 3 ವರ್ಷ ಆಯಿತು, 1 ರೂಪಾಯಿ ಬಂದಿಲ್ಲ. ಒಂದು ವರ್ಷದ ಬಿಲ್ ಮಾಡಿದ್ದಾರೆ, ಆದರೆ ದುಡ್ಡು ಬಂದಿಲ್ಲ. ಕೇಳಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ಮು, ಇವತ್ತು ಸರೋಗುತ್ತೆ, ನಾಳೆ ಸರೋಗುತ್ತೆ, ನೋಡ್ತೀವಿ, ಮಾಡ್ತೀವಿ, ಆಗುತ್ತೆ ಅಂತ ಹೇಳ್ತಾರೆ. ಈಗ ಎಲ್ಲ ಸಾಲ ಸೋಲ ಎಲ್ಲ ಮಾಡಿಬಿಟ್ಟಿದ್ದೀನಿ. ಇದುವರೆಗೂ ಹೇಗೋ ಕಷ್ಟಪಟ್ಟು ಕಂತುಗಳು ಕಟ್ಕೊಂಬಂದಿದ್ದೀನಿ. ಈಗ ದುಡ್ಡೇ ಬಂದಿಲ್ಲ ಅಂದರೆ ನಾನು ಹೇಗೆ ಕಂತುಗಳು ಕಟ್ಟಲಿ? ಸುಮ್ಮನೆ ಈ ಥರ ದುಡ್ಡು ಕೊಟ್ಟಿರೋರು ಯಾಕ್ರಿ ಸಾಲ ಮಾಡಿದ್ರಿ, ಮಾನ ಮರ್ಯಾದೆ ಬೇಕು ನಿಮಗೆ, ನಮ್ಮ ದುಡ್ಡು ನಮಗೆ ಕೊಟ್ಬಿಡಿ ಅಂತ ಒತ್ತಡ ಹಾಕ್ತಿದ್ದಾರೆ. ನಾನು ಇವ್ರಿಗೆ ಈ ಥರ ಪ್ರಾಬ್ಲಮ್ ಹೇಳಿದ್ರೆ ಯಾರೂ ಕೇಳಲ್ಲ. ಈ ಥರ ಇದೆ ನನ್ನ ಪರಿಸ್ಥಿತಿ.
ಯಾರೋ ಮದ್ವೆಗಿಂತ ಓಡಾಡ್ಕೊಂಡು ನಿಂತಿದ್ದೀನಿ ನಾನು.
ನಾವು ಫಸ್ಟ್ ಟೈಮ್ ಹೇಳ್ತಾ ಇರೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮಗೂ
ಹ್ಮ್.
ಇವರೇ ನಮ್ದ್ರ ಟೈಮೇ ಕೊಡಲ್ಲ ಇವ್ರೆ.
ದುಡ್ಡು ಬರಬೇಕು.
ನನ್ನ ಮಕ್ಕಳ ಸತ್ರ 10 ರೂಪಾಯಿ ಇಲ್ದಂಗೆ ನಾನು ಕೇಳೋಳು ಮಾಲಮ್ಮ ಇಲ್ಲಿ ಕೊಡ್ತಾ
ಎಲ್ಲೆಲ್ಲ ಫೋನ್ ಪೇ ಮಾಡಿಸ್ಕೊಳಲ್ಲ.
ಅವ್ರಿಗೆ ಫೋನ್ ನಂಬರ್ ಕೊಡ್ರಿ, ಫೋನ್ ಮಾಡಿ ಹೇಳಿ.
ಏ ದುಡ್ಡು ಏನದು?
ನೀವೇ ಮಾಡ್ತೀರ ಆಮೇಲೆ.
ಮಾಲಮ್ಮ ಕೊಟ್ಟದ್ದು.
ಇಲ್ಲಮ್ಮ, ನನ್ಗೇನ್ ಕೆಲಸ ಮಾಡಕ್ ಕೊಟ್ಟಿಲ್ಲ ನಮ್ಗೆ.
ದುಡ್ಡಿದ್ದಿದ್ರೆ ನಾವೇನು ಇಲ್ಲ ಅಂತ ಹೇಳ್ತಿರ್ಲಿಲ್ಲ.
ನಾವೇನು ನಾವ್ ಹಾಕಿ ಒಂದ್ಸರಿ ಎರಡ್ ಸರಿ ಅಂತ ಅನ್ಬೋದು, ಎಲ್ಲಾ ಟೈಮಲ್ಲೂ ಎಲ್ಲ ಇದ್ ಮಾಡಕ್ ಇಟ್ಕೊಂಡಿರಲ್ಲ ಸರ್.
ನಿನ್ ಕೈಲಾಗಿಲ್ಲ ಅಂದ್ರೆ ಏನು ಕೆಲಸ ಮಾಡಕ್ ಕೊಟ್ಟಿ ನಮ್ಗೆ ಇರ್ಲಿಲ್ಲ ಅಂತ ಹೇಳ್ತಾರ ಅವ್ರು.
ಇಲ್ಲಿ ನೋಡಿ ಸರ್, ನಾವು ಯಾವತ್ತೂ ಬ್ಯಾಲೆನ್ಸ್ ಯಾವುದು ಉಳಿಸಿಲ್ಲ,
ನಾವು ದುಡ್ಡಿಲ್ದಾಗ ನಾವು ಏನಾದ್ರು ಮಾಡಿ ಅಡ್ಜಸ್ಟ್ ಮಾಡಿ ತಗೊಂಬರೋದು.
ಹ್ಞೂ, ಇವ್ರೆ ಬ್ಯಾಲೆನ್ಸ್ ಉಳ್ಸಿಲ್ಲ, ಸರಿ ಆಯ್ತು.
ಯಾವುದು ಉಳಿಸಿಲ್ಲ. ಒಂದು ವಾರ ಕೇಳ್ತಿದ್ವಿ ಅಷ್ಟೇ.
ನಮ್ದ್ರ ಟೈಮ್ ಕೊಡಲ್ವಲ್ಲ.
ನಾನು ತವ ದೇವಣ 10 ರೂಪಾಯಿ ಇಲ್ದಂಗೆ ಅವಳು ಇವಾಗ ಮೋಹನೇ ಕೊಡೋದು, ಆ ಮಾಲಕಾಯಿ ಕೊಟ್ಬಿಟ್ಟು ಹೋದ್ರು.
ಪೇಮೆಂಟ್ ಆಗಿರೋ ಕೊಡ್ತಾ ಇದ್ವಿ. ಅಥವಾ ಯಾವ್ದಾನ ನಿಲ್ಸಿದ್ವಾ, ಯಾವ್ದಾನ ಇದಿದೆಯಾ ಹೇಳಿ. ಹಾಂ,
ನಾನು ಕೂಲಿ ಪಾಲಿಗೆ ಹೋದ್ರೆ ಹೆಂಗೋ ಇದು
ಆ ಥರದ್ ರೂಲ್ಸೇ ಇಲ್ಲ ಇವ್ರೆ
ಬೇಗ ಇದ್
ಮಾಡ್ಬಾರ್ದು.
ನಮ್ಮಲ್ಲಿ.
ರೂಲ್ಸ್ ಇದೆ, ಯಾಕಿರಲ್ಲ?
ಮಾಡ್ಕೊಡಿ ಸರ್, ನಾಳೆ ಟೈಮ್ ಆಗುತ್ತೆ ಮಕ್ಳಿಗೆ, ನಾನು ಹೋಗ್ಬೇಕು.
ನಮ್ದ್ರಲ್ಲಿ ಇಲ್ಲ.
ಇಲ್ಲ ಅಂದರೆ ಇದ್ರೆ ಅದೇ ಇದ್ರೆ ನಾವು ನಿಮ್ಮ ಹತ್ರ ಇಷ್ಟು ಹೇಳ್ಸ್ಕೊಂತಾನೆ ಇರಲಿಲ್ಲ. ಕೈ ತೋಟದ ಕಾಮಗಾರಿ ಸಾಮಗ್ರಿ ವೆಚ್ಚದೇ ದುಡ್ಡು ಬರಲಿಲ್ಲ. ಆದರೂ 1 ಲಕ್ಷ ರೇಷ್ಮೆ ಸಸಿಗಳನ್ನ ಬೆಳೆಸಿ ಅಂತ ಹೇಳಿದ್ರು. ನಾನು ಇದರಲ್ಲಾದರೂ ಬೇಗ ಬರ್ಬೋದೇನೋ ಅಂದ್ಬಿಟ್ಟು ಅವ್ರ ಮಾತನ್ನು ನಂಬ್ಕೊಂಡು 1 ಲಕ್ಷ ರೇಷ್ಮೆ ಸಸಿಗಳನ್ನ ಬೆಳೆಸೋದಕ್ಕೆ ಪ್ರಾರಂಭ ಮಾಡಿದೆ. ಆ ದುಡ್ಡು ಅಷ್ಟೇ, 1 ರೂಪಾಯಿ ಇದುವರೆಗೂ ಬಂದಿಲ್ಲ. 1 ಲಕ್ಷ ಸಸಿಗಳು ಅಂದರೆ ಸುಮ್ಮನೆನಾ? ನೀವು ನೋಡಿ, ಇಲ್ಲೆಲ್ಲ ಹೊಟ್ಟೆ ಉರಿಯುತ್ತೆ, ಬೆಂಕಿ ಬಿದ್ದಂಗಾಗುತ್ತೆ. ಸುಮಾರು ದುಡ್ಡುಗಳನ್ನ ಖರ್ಚು ಮಾಡಿಬಿಟ್ಟಿದ್ದೀನಿ. ಸಾಲಗಾರ ಕಾಟ ತಡೆಯೋಕ್ಕಾಗ್ತಾ ಇಲ್ಲ. ಸಂಸಾರ ಒಂದು ಕಡೆ, ಜೀವನ ಒಂದು ಕಡೆ, ಸಾಲಗಾರ ಒತ್ತಡ ಒಂದು ಕಡೆ, ಸರ್ಕಾರದಿಂದ ದುಡ್ಡು ಬಂದಿಲ್ಲ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ. ಇವೆಲ್ಲ ನೋಡಿ, ಎಲ್ಲ ಹೆಂಗೆ ಬಿದ್ದಿದೆ ಅಂತ ನೋಡಿದ್ರಾ? ಈ ಥರ ಕಾಮಗಾರಿ ಮಾಡಿ ಕೈ ಸುಟ್ಕೊಂಡ್ಬಿಟ್ಟಿದ್ದೀನಿ. ವಾರಕ್ಕಂತೂ ತಿಂಗ್ಳಕ್ಕಂತೂ ನನ್ನ ಕೈಲಿ ಕಟ್ಟೋಕ್ಕಾಗ್ತಾ ಇಲ್ಲ. ಮರ್ಯಾದೆ ಹೋಗುತ್ತೆ, ಸಾಯೋದೇ ಮೇಲು ಅಂತ ಒಂದು ನಿರ್ಧಾರ ಸನ್ಮಾನ್ಯ ಮುಖ್ಯಮಂತ್ರಿ ನನಗಿಟ್ಟಿದೆ. ಸರ್ಕಾರ ನಿಮ್ಮ ಜೊತೆ ಇದೆ, ಯಾವುದೇ ಕಾರಣಕ್ಕೂ ಆತ್ಮವಿಶ್ವಾಸ ಕಳ್ಕೊಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ ಅಂದಿದ್ದಕ್ಕೆ ನಾನಿನ್ನೂ ಬದುಕಿದ್ದೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನನ್ನ ವಾಸ್ತವ ಪರಿಸ್ಥಿತಿನ ನೋಡಿ ನನ್ನ ಸಮಸ್ಯೆಯನ್ನು ಬಗೆಹರಿಸಿ ಅಂತ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಒಂದು ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ. ದಿನನಿತ್ಯ ನಿದ್ದೆ ಇಲ್ಲದೆ ರಾತ್ರಿ ಕಳೀತಾ ಇದ್ದೀನಿ. ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇನ್ನು ಯಾವತ್ತೂ ಯಾರಾದರೂ ಸರ್ಕಾರಿ ಯೋಜನೆ ಕಾಮಗಾರಿ ಮಾಡಿದ್ರೆ ನಿಮ್ಮಲ್ಲಿ ಸ್ವಂತ ಹಣ ಇದ್ದರೆ, ನಿಮಗೆ ಶಕ್ತಿ ಇದ್ದರೆ, ದುಡ್ಡು ಬರೋದು ಲೇಟ್ ಆದರೂ ಪರವಾಗಿಲ್ಲ, ಲಾಸ್ ಆದರೂ ಪರವಾಗಿಲ್ಲ ಅಂದರೆ ಮಾತ್ರ ಮಾಡೋಕ್ಕೆ ಹೋಗಿ. ಸಾಲ ಸೋಲ ಮಾಡಿ, ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಮಾಡಿ ಕೈ ಸಾಲ ಮಾಡಿ ಯಾವುದೇ ಕಾರಣಕ್ಕೂ ಕಾಮಗಾರಿ ಮಾಡೋಕ್ಕೆ ಹೋಗಬೇಡಿ ಅಂತ ನನ್ನ ರೈತ ಬಾಂಧವರಲ್ಲಿ ಕೇಳ್ಕೊತಾ ಇದ್ದೀನಿ. ಸಾಕು, ನನಗಾಗಿರೋ ಸಮಸ್ಯೆನೇ ಸಾಕು. ಬೇರೆಯವರು ಈ ಸಮಸ್ಯೆಗೆ ಸಿಗಬಾರ್ದು ಅನ್ನೋದೇ ನನ್ನ ಕಳಕಳಿಯ ಮನವಿ. ದಯಮಾಡಿ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ನನ್ನ ಕಷ್ಟವನ್ನು ಪರಿಹರಿಸಿ, ನನ್ನ ಸಮಸ್ಯೆಯನ್ನು ಬಗೆಹರಿಸಿ, ಸಾಲದ ಒತ್ತಡದಿಂದ ತಪ್ಪಿಸಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ.